ಟೆರರಿಸಂ ಅನ್ನೋದು ಒಂದು ವೈರಸ್ ಇದ್ದಂಗೆ, ಬ್ಯಾಕ್ಟೀರಿಯಾ ಇದ್ದಂಗೆ. ನೀವು ಕೊಳೆ ಈ ಮೋರಿನ ಅಥವಾ ಒಂದು ಬಚ್ಚಲ್ನ ಅಥವಾ ಟಾಯ್ಲೆಟ್ ನ ನೀವು ಸಂಪೂರ್ಣವಾಗಿ ಕ್ಲೀನ್ ಮಾಡದೇ ಇದ್ರೆ ಅಥವಾ ಅದನ್ನ ಬೇರ್ ಸಹಿತ ಕಿತ್ತಾಗದೆ ಇದ್ರೆ ಮತ್ತೆ ಮತ್ತೆ ಅಲ್ಲಿ ಬ್ಯಾಕ್ಟೀರಿಯಾಗಳಾಗ್ಲಿ ವೈರಸ್ ಆಗ್ಲಿ ಹೆಂಗೆ ಬೆಳೀತಾ ಹುಟ್ಟುತ್ತಾ ಹೋಗ್ತಾ ಇರ್ತವೋ ಅದೇ ರೀತಿ ಈ ಟೆರರಿಸ್ಟ್ಗಳು ಹುಟ್ಟುತ್ತಾ ಬೆಳೀತಾ ಹೋಗಿ ನಮ್ಮನ್ನೇ ನಮ್ಮ ನಾಶ ಮಾಡ್ಕೊಂಡು ನಾಶ ಮಾಡ್ಕೊಂಡು ಬರ್ತಾ ಇದಾರೆ. ಸೊ ಇದನ್ನ ನಾವು ಮೊದ್ಲಿಂದ ನಾವು ನೋಡ್ಕೊಂಡ್ ಬರ್ತಾನೆ ಇದೀವಿ. ಯಾಕಂದ್ರೆ ಪ್ರತಿ ಎರಡ್ ವರ್ಷ, ಮೂರ್ ವರ್ಷ, ಐದು ವರ್ಷದ ಇಂಟರ್ವಲ್ ಅಲ್ಲಿ ಒಂದೊಂದು ಇನ್ಸಿಡೆಂಟ್ ಆಗ್ತಾನೆ ಇದೆ. ನಿಲ್ಬೇಕಾದ್ರೆ ಯಾವತ್ತೋ ನಿಲ್ಬೋದಾಗಿತ್ತು. ಆಯ್ತು, ಪುಲ್ವಾಮಾ ಅಟ್ಯಾಕ್ ಆಯ್ತು, ಅದಕ್ಕೆ ರಿಟಾಲಿಯೇಟ್ ಮಾಡಿದ್ವಿ. ಉರಿ ಅಟ್ಯಾಕ್ ಆಯ್ತು, ಅದಕ್ಕೆ ರಿಟಾಲಿಯೇಟ್ ಮಾಡಿದ್ವಿ. ಯಾವ ತರ ರಿಟಾಲಿಯೇಟ್ ಮಾಡಿದ್ವಿ ಅವತ್ತು ಎಲ್ಲಾರು ಪ್ರತಿಯೊಬ್ರು ನಾವು ಕೇಂದ್ರ ಸರ್ಕಾರನ ಪ್ರಶಂಸಿದ್ವಿ. ಸೊ ಇವತ್ತಿನ ದಿವಸ ಒಂದ್ ಕೆನ್ನೆಗೆ ಹೊಡೆದ ತಕ್ಷಣ ಇನ್ನೊಂದ್ ಕೆನ್ನೆಗೆ ತೋರಿಸುವಂತ ಸಂಸ್ಕೃತಿ ಹೋಗಿ ಘುಸ್ಕೆ ಮಾರೇಗಾ ಅನ್ನೋ ಅಂತಹ ಸಂಸ್ಕೃತಿ ಬಂದಿದೆ, ಅಟ್ಲೀಸ್ಟ್ ಕೇಳಿಸ್ಕೊಳೋದಕ್ಕಾದ್ರೂ ಬಂದಿದೆ ಅನ್ನೋ ಒಂದು ನೆಮ್ಮದಿಯಾಗಿ ಪ್ರತಿಯೊಬ್ಬ ಯುವಕರು ಅಥವಾ ಪ್ರತಿಯೊಬ್ರು ನಾವೆಲ್ಲ ಇದ್ವಿ. ಸೊ ಆದ್ರೆ ಈಗ ನೋಡ್ತಾ ಇದ್ರೆ ಇದು ರಿಪೀಟ್ ಆಗ್ತಾ ರಿಪೀಟ್ ಆಗ್ತಾ ಏನಾಗ್ತಾ ಇದೆ, ಆ ಎಲ್ಲಾ ಮಾತಿಗೂ ಅರ್ಥಗಳು ಎಷ್ಟರ ಮಟ್ಟಿಗೆ ಸತ್ಯ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಇವತ್ತು ಇನ್ಸಿಡೆಂಟ್ ಆಗಿ ಎರಡು ದಿವಸ ಆಗಿದೆ. ಇದು ನಿಲ್ಸ್ಬೇಕಾಗಿದ್ರೆ ಪ್ರತಿಯೊಂದನ್ನು ಬೇರ್ ಸಹಿತ ಇದನ್ನ ಕಿತ್ತಾಕದೆ ಹೋದ್ರೆ ಅಥವಾ ನೀವು ನಿಜವಾಗ್ಲೂ ಇದನ್ನ ನಾಶ ಮಾಡ್ಬೇಕು ಅಂದ್ರೆ, ಇವತ್ತು ಯಾಕೆ ಸರ್ ಇಸ್ರೇಲ್ಗೆ ಹೋಗಿ ಯಾರು ಏನು ಮಾಡಕ್ಕಲ್ಲ, ಇಸ್ರೇಲ್ ಎಷ್ಟು ಸ್ಟ್ರಾಂಗ್ ಆಗಿ ರಿಟಾಲಿಯೇಟ್ ಮಾಡುತ್ತೆ ಸರ್, ಅವ್ರ ದೇಶಕ್ಕೆ ಏನಾದ್ರು ಅವ್ರ ದೇಶದ ಪ್ರಜೆಗಳಿಗೆ ಏನಾದ್ರು ಆಯ್ತು ಅಂದ್ರೆ. ಅದೇ ಯು ಎಸ್ ಯಾಕೆ ಸರ್ ಇಷ್ಟೊಂದು ಸ್ಟ್ರಾಂಗ್ ಆಗಿ ರಿಟಾಲಿಯೇಟ್ ಮಾಡ್ತಾರೆ? ಅವ್ರನ್ನ ನೆನ್ಸ್ಕೊಂಡ್ರೇನೆ ಉಗ್ರಗಾಮಿಗಳಿಗೆ ಅಥವಾ ಟೆರರಿಸ್ಟ್ಗಳಿಗೆ ಭಯ ಆಗುತ್ತೆ. ಸೊ ನಮ್ಮ ದೇಶದಲ್ಲಿ ಎಲ್ಲ ಟೇಕ್ it for granted, ಎಲ್ಲ ಈಸಿಯಾಗಿ ಆಗುತ್ತೆ. ಏನಾಗುತ್ತೆ ಬಾಬಾ ಅಂದ್ರೆ ಕರ್ಕೊಂಬಂದ್ ಅಂಡಮಾನ್ ಜೈಲಲ್ಲಿ ಇಡ್ತಾರೆ ಅಥವಾ ಕರ್ಕೊಂಬಂದ್ ತಿಹಾರ್ ಜೈಲಲ್ಲಿ ಇಡ್ತಾರೆ, ಅವ್ರನ್ನ ಸಾಕ್ತಾರೆ ಒಂದ್ ಹತ್ತು ವರ್ಷ. ಆಮೇಲೆ ನಮ್ಮ ವ್ಯವಸ್ಥೆ ಹೆಂಗಿದೆ ಅದ್ರ ಪ್ರಕಾರ ಅವ್ರಿಗೆ ಶಿಕ್ಷೆ ಆಗುತ್ತೋ ಇನ್ನೊಂದಾಗುತ್ತೋ ಮತ್ತೊಂದಾಗುತ್ತೋ ಗೊತ್ತಿಲ್ಲ. ಸೊ ಇದನ್ನ ಯಾವಾಗ ಸಂಪೂರ್ಣವಾಗಿ ಅಳಿಸ್ಬೋದು ಅಂದ್ರೆ ಅವ್ರ ಜಾಗನ ಸಂಪೂರ್ಣವಾಗಿ ನಿರ್ನಾಮ ನಾಶ ಮಾಡಿದಾಗ ಮಾತ್ರ, ಇದು ಕಳೆನ ಪೂರ್ತಿ ಕಿತ್ತಾಗ ಮಾತ್ರ ಇದು ಸಂಪೂರ್ಣವಾಗಿ ನಿರ್ನಾಮ ಆಗುತ್ತೆ ಅಂತ ಹೇಳ್ಬೋದು ಸರ್. ಯಾವುದೇ ಯುರೋಪ್ ಕಂಟ್ರಿಲಿ ಇವಾಗ ಫ್ರಾನ್ಸ್ ಆಗ್ಲಿ ಇಟಲಿ ಆಗ್ಲಿ ಇವರೆಲ್ಲ ಘೋಷಣೆ ಮಾಡಿದ್ದಾರೆ ಏನಂತ, ನಮ್ಗೆ ಇವ್ರ ಜೊತೆ ಬದುಕಕ್ ಆಗ್ತಾ ಇಲ್ಲ, ನಮ್ಗೆ ಪಾಕಿಸ್ತಾನದಿಂದ ಬಂದಿರುವಂತಹ ಮುಸ್ಲಿಮ್ಸ್ ಜೊತೆನಲ್ಲಿ ಬದುಕಕ್ ಆಗ್ತಾ ಇಲ್ಲ, ಸೊ ನಮ್ ದೇಶ ಬಿಟ್ಟು ಹೋಗ್ಬೇಕು. ಅದು ಇವತ್ತೆಲ್ಲ ನಾಳೆ ಖಂಡಿತವಾಗ್ಲೂ ಜಾರಿಗೆ ತಂದೆ ತರ್ತಾರೆ. ಬಟ್ ನಮ್ಮ ದೇಶದಲ್ಲಿ ಅದು ಸಹಿಷ್ಣುತೆ, ಎಲ್ಲ ಅದನ್ನು ಸಹಿಸ್ಕೊಂಡು ಹೋಗ್ತಾನೆ ಇದೀವಿ. ಪ್ರತಿಯೊಂದನ್ನು ಸಹಿಸ್ಕೊಂಡು ಸಹಿಸ್ಕೊಂಡು ನಾವು ಇರೋಷ್ಟು ದಿವಸನೂ ಇದು ಹೀಗೆ ಇರುತ್ತೆ. ನಾವ್ ಯಾವತ್ತು ಸಹಿಷ್ಣುತೆಯನ್ನ ಮೀರಿ ಹೊರಬರ್ತೀವಿ, ಇಲ್ಲ we will not tolerate, ನಾವು ಆಚೆ ಬಂದು we will retaliate ಅಂತ ಯಾವತ್ತು ನಮ್ಮ ಸರ್ಕಾರಗಳು ಮುಂದೆ ಬಂದು ನಮ್ಗೆ ಅಭಯ ಕೊಡುತ್ತೋ ಅವತ್ತವರೆಗೂ ನಮ್ಮ ದೇಶದ ಪರಿಸ್ಥಿತಿ ಹೀಗೆ ಇರುತ್ತೆ ಸರ್.